ಉಪಾಧ್ಯಕ್ಷರು.
ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ಇದರ ಆಡಳಿತ ಮಂಡಳಿಯ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಕೆ ಎಸ್ ಸುರೇಶ್ ಅವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾವ ಅಭ್ಯರ್ಥಿ ಸಹ ನಾಮಪತ್ರ ಸಲ್ಲಿಸದ ಕಾರಣದಿಂದ ಶ್ರೀ ಕೆ ಎಸ್ ಸುರೇಶ್ ಅವರು ಸಂಘದ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿರುವುದೆಂದು ಘೋಷಿಸುತ್ತೇನೆ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ಸರ್ದಾರ್ ಬೇಗ್ ಅವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾವ ಅಭ್ಯರ್ಥಿಯೂ ಸಹ ನಾಮಪತ್ರ ಸಲ್ಲಿಸದ ಕಾರಣದಿಂದ ಶ್ರೀ ಸರ್ದಾರ್ ಬೇಗ್ ಅವರು ಸಂಘದ ಆಡಳಿತ ಮಂಡಳಿಯ ಉಪಾಧ್ಯಕ್ಷರಾಗಿ ಚುನಾವಣಾ ದಿನಾಂಕದ ಮುಂದಿನ ಐದು ವರ್ಷಗಳ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿರುವುದು ಘೋಷಿಸುತ್ತೇನೆ.
ಪ್ರಕ್ರಿಯೆಯನ್ನ ಸುಸೂತ್ರವಾಗಿ ನೆರವೇರಿಸಿಕೊಟ್ಟಂತಹ ಚುನಾವಣೆ ಚುನಾವಣಾಧಿಕಾರಿಗಳಾದಂಥ ಮಾಧವ ರೆಡ್ಡಿಯವರೇ, ಎಲ್ಲ ನಿರ್ದೇಶಕರೇ, ಇದೀಗ ತಾನೇ ಆಯ್ಕೆಯಾದಂಥ ನೂತನವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ಸರ್ದಾರ್ ಬೇಗ್ ಅವರೇ ಹಾಗೂ ಎಲ್ಲ ಸಹಕಾರಿ ಬಂಧುಗಳೇ, ಮಿತ್ರರೇ, ನಾವು ಈ ಸಂಘಕ್ಕೆ ರೇಷ್ಮೆ ಬೆಳೆಗಾರರ ರೈತ ಸೇವಾ ಸಹಕಾರ ಸಂಘದಿಂದ ಪ್ರಾರಂಭವಾಗಿ ವಿವಿಧೋದ್ದೇಶ ರೈತ ಸೇವಾ ಸಹಕಾರ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ ವರೆಗೂ ನಾವು ನಡೆದು ಬಂದ ದಾರಿ ನಾವು ಗಮನಿಸಿದಾಗ ಹಿಂದೆ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಇದರಲ್ಲಿ ರಾಜಣ್ಣವ್ರು ಗೊತ್ತಿರ್ಬೋದು, ಯಾಕೆ ಸಿ ಒ ರಾಜಣ್ಣವರು. ನಾವು ಅಧಿಕಾರ ವಹಿಸ್ಕೊಂಡಾಗ ರೇಷನ್ ಹಾಕಕ್ಕೆ ದುಡ್ಡಿರಲಿಲ್ಲ. ಒಂದು ವಾರಕ್ಕೆ ನಮ್ ನಾವು ಎಲ್ಲೋ ದುಡ್ಡು ತಂದು ರೇಷನ್ ಹಾಕ್ತಾ ಇದ್ರಿ. ಹಂಗೆ ಹಿಂದೆನವ್ರು ಏನು ಮಾಡಿಲ್ಲ ಅಂತಲ್ಲ, ನಮ್ಗೆ ಜಮೀನು ಉಳಿಸ್ಕೊಟ್ರು, ಸೈಟ್ ಉಳಿಸಿದ್ರು, ಅದೆಲ್ಲ ಮಾಡ್ಕೊಂಬಂದ್ರಿ. ನಾವು ಅಧ್ಯಕ್ಷರಾದ ನಾನು ಅಧ್ಯಕ್ಷನಾದ್ಮೇಲೆ ನಿಮ್ಮೆಲ್ಲರ ಸಹಕಾರದಿಂದ ಮಾಕನಹಳ್ಳಿಯಲ್ಲಿ ಸ್ವಂತ ಕಟ್ಟಡ ಮಾಡಿದ್ರಿ, ಜಡ್ಗೆನಹಳ್ಳಿಯಲ್ಲಿ ಸ್ವಂತ ಕಟ್ಟಡ ಮಾಡಿದ್ರಿ. ಇನ್ನು ಇನ್ನ ಅನೇಕ ಮುಂದಿನ ಅಭಿವೃದ್ಧಿ ಕಾರ್ಯಗಳಿಗೆ ನಿಮ್ಮೆಲ್ಲರೂ ಸಹಕಾರ ಕೋರ್ತೇನೆ. ಹಾಗೂ ಸಂಘ ನಡೆದು ಬಂದ ದಾರಿಯನ್ನು ಗಮನಿಸಿದಾಗ ಹಿರಿಯ ನಿರ್ದೇಶಕರಾದ ತೋಟದಪ್ಪನವ್ರ ಮಾರ್ಗದರ್ಶನ ಇತ್ತು. ಸಂಘ ಇಷ್ಟರ ಮಟ್ಟಿಗೆ ಬರಬೇಕಾದ್ರೆ ಅವರು ಅವರು ಅವ್ರನ್ನ ದಿವಂಗತರು ತೋಟದಪ್ಪನವ್ರನ್ನೂ ನಾವು ಸಹ ಸ್ಮರಿಸ್ಕೊಳ್ಬೇಕು. ಯಾಕಂದ್ರೆ ನಮ್ಮ ಸಂಘ ನಾನು ಅಧ್ಯಕ್ಷರಾದ ಮೇಲೆ ಅದಕ್ಕೆ ಹಿಂದೆನೂ ಸಹ ಅದೇ ರೀತಿ ನಡ್ಕೊಂಬಂದಿತ್ತು. ಕೆಲವು ಒಂದು ಒಂದೆರಡು ಟರ್ಮ್ ಮಾತ್ರ ಚುನಾವಣೆ ನಡೆದೈತೆ. ತೋಟದಪ್ಪನವರು ಸ ಈ ಸಂಸ್ಥೆ ಚುನಾವಣೆ ಲಾಭದಾಯಕವಾಗಿ ನಡಿಬೇಕಂದ್ರೆ ಚುನಾವಣೆ ಬೇಡ ಅಂತ ತೋಟದಪ್ಪನವರ ಪ್ರಯತ್ನ, ನಮ್ಮೆಲ್ಲ ಎಲ್ಲರ ಸಹಕಾರದಿಂದ ನಮ್ಮ ಸಂಸ್ಥೆ ಸತತವಾಗಿ ಅವಿರೋಧವಾಗಿ ಆಯ್ಕೆ ಆಗ್ತಾ ಸಂಘದ ಏಳಿಗೆಗೆ ಅವ್ರ ಕೊಡುಗೆಯನ್ನು ನಾವು ಈ ಸಂದರ್ಭದಲ್ಲಿ ಸ್ಮರಿಸಬೇಕು. ಸ್ಮರಿಸ್ತಾ ಈಗಾಗಲೇ ಸಂಘ ನಾವು ಏನು ರೇಷನ್ ದುಡ್ಡು ಹುಡುಕ್ತಾ ಇದ್ರೋ ಈಗ ಆ ಪರಿಸ್ಥಿತಿಯಲ್ಲಿಲ್ಲ. ಈಗ ಅರವತ್ತೈದು ಲಕ್ಷ ನಮ್ದು ಬಿಲ್ಡಿಂಗ್ ಫಂಡ್ ಐತೆ ನಮ್ಮ ಹತ್ರ. ಸುಮಾರು ಆರ್ ಎಫ್ ಡಿ ಐವತ್ತು ಲಕ್ಷ ಇದೆ. ಇತರೆ ನಿಧಿಗಳೆಲ್ಲ ಒಂದು ಸುಮಾರು ಹದಿನಾರು ಲಕ್ಷ ಐತೆ. ಈ ನಾವು ರೇಷನ್ ಇಲ್ದಿದ್ದ ಸಂದರ್ಭ ಬೇರೆ. ಈಗ ನಮ್ಮ ಹತ್ರ ಒಂದು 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 ಕಾಲು ಕೋಟಿ ಒಂದು ಮೂವತ್ ಒಂದು ಲಕ್ಷ ಒಂದು ಕೋಟಿ ಮೂವತ್ತು ಲಕ್ಷ ನಮ್ಮ ಸಂಘದಲ್ಲಿ ದುಡ್ಡಿದೆ. ನಿಮ್ಮೆಲ್ಲರ ಸಹಕಾರದಿಂದ ಇದು ಇನ್ನೂ ಹೆಚ್ಚಿನದಾಗಿ ಬೆಳಿಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಸಹಕಾರ ಕೋರ್ತಾ, ಮುಂದೇನೂ ಸಹ ಅಭಿವೃದ್ಧಿಗೆ ನಿಮ್ಮೆಲ್ಲರ ಸಹಕಾರ ಮಾರ್ಗದರ್ಶನ ಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸಿ, ಈ ಸಂಸ್ಥೆಯಿಂದ ನಾನು ಒಂದು ರಾಜ್ಯ ಮಟ್ಟದ ಸಂಸ್ಥೆಗೆ ನಿರ್ದೇಶಕನಾಗಿ ಆಯ್ಕೆಯಾಗಕ್ಕೆ ಈ ಸಂಸ್ಥೆಯ ಅಡಿಪಾಯ ನಮಗೆ ಸಹಕಾರಿ ಆಯಿತು ಅಂತ ಈ ಸಂದರ್ಭದಲ್ಲಿ ಎಲ್ಲ ಸಹಕಾರಿಗಳಿಗೂ ನಿರ್ದೇಶಕರುಗಳಿಗೂ ಮತ್ತು ವಿಶೇಷವಾಗಿ ನಾವು ಆಡಳಿತ ಮಂಡಳಿಯ ಸದಸ್ಯರನ್ನು ಬಿಟ್ಟು ಇಲಾಖೆ ಸಿಬ್ಬಂದಿ ಅವರು ಶಕ್ತಿ ಮೀರಿ ಕೆಲಸ ಮಾಡಿ ಈ ಸಂದರ್ಭದಲ್ಲಿ ಸಂಘದ ಒಂದು ಏಳಿಗೆಗೆ ಶ್ರಮಿಸವ್ರೆ ಅಂತ ನಾವು ಘಂಟಾಘೋಷವಾಗಿ ಹೇಳ್ಬೋದು. ಇದಕ್ಕೆ ಸಹಕರಿಸಿದಂಥ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ನಿರ್ದೇಶಕರುಗಳು ಮತ್ತೊಮ್ಮೆ ನಾನು ಧನ್ಯವಾದ ಅರ್ಪಿಸಿ, ಮುಂದೇನೂ ಸಹ ನಿಮ್ಮ ವಿಶ್ವಾಸಕ್ಕೆ ಚ್ಯುತಿ ಬರ್ದಂಗೆ ಸಂಸ್ಥೆನ ನಡೆಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಇನ್ನ ಮುಂದಿನ ಯೋಜನೆಗಳು ಅಂದ್ರೆ ನಮ್ಮ ಹೋಬಳಿಗೆ ಇನ್ನ ಎರಡು ಸಹಕಾರ ಸಂಘಗಳು ಮಾಡಬೇಕು. ಅದರಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಜಿ ಬಿ ಎಂ ಅಲ್ಲಿ ಮೊದಲನೇದಾಗಿ ನಲ್ಲಾಲ ಮತ್ತೆ ಮುಗ್ಬಾಳ ಪಂಚಾಯತಿಗೆ ಸೇರಿ ಒಂದು ಮಾಡೋಣ. ನಿಮ್ಮೆಲ್ಲರೂ ಸಹಕಾರ ಇರಬೇಕು. ಅದು ನಮ್ಮ ಸೋದರ ಸಂಸ್ಥೆ ಬಲ ಬಲಯುತವಾಗಿ ಕಟ್ಟಕ್ಕೆ ನಿಮ್ಮೆಲ್ಲರ ಮಾರ್ಗದರ್ಶನ ಎಲ್ಲ ಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸಿ ನಮಗೆ ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ.
ಎಲ್ಲ ನಮ್ಮ ಸಂಘದಲ್ಲಿ ವ್ಯವಹಾರ ಮಾಡ್ರಿ, ಉಳಿತಾಯ ಖಾತೆಯನ್ನು ತೆರೀರಿ. ನೀವು ತೆರೆಯೋದಲ್ಲ, ನಿಮ್ಮ ಒಬ್ಬೊಬ್ಬ ನಿರ್ದೇಶಕರು ಒಂದು ಕನಿಷ್ಠ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಜನನ ನಮ್ಮಲ್ಲಿ ವ್ಯವಹಾರ ಮಾಡೋಕ್ಕೆ ಪ್ರೋತ್ಸಾಹ ಕೊಡ್ರಿ. ವರ್ಷಕ್ಕೆ ಇಪ್ಪತ್ತೈದು ಜನ ಮಾಡ್ರಿ. ಸಂಘದ ಏಳಿಗೆಗೆ ಇದು ಮತ್ತೆ ಸಹಕಾರಿಗಳ ಅಭಿವೃದ್ಧಿಗೂ ಸಹಕಾರಿ ಆಗ್ತದೆ ಅಂತ ಮತ್ತೊಮ್ಮೆ ನಿಮ್ಮನ್ನೆಲ್ಲನೂ ಮನವಿ ಮಾಡ್ತಾ, ಎಲ್ಲರೂ ಅದಕ್ಕೆ ಸಹಕರಿಸ್ತೀರ ಅಂತ ನಂಬಿ ನಾನು ಮಾತು ಮುಗಿಸ್ತೇನೆ.
ಕೈ ತೆಗೆಸ್ಕೊಡ್ರಿ. ಬಣ್ಣ ಆಯ್ತು.